ಬಿಸಿಲು ನಾಡು ವಿಜಯಪುರ ಜಿಲ್ಲೆಯಲ್ಲಿ ಭೀಕರ ಬರಕ್ಕೆ ಜನ ಜಾನುವಾರುಗಳು ತತ್ತರಿಸಿವೆ. ಇದರ ಮಧ್ಯೆಯೂ ಇಲ್ಲಿಯ ವೃದ್ಧನೋರ್ವ ಕಾಗೆ ನಾಯಿಗಳಿಗೆ ನಿತ್ಯ ಆಹಾರ ಹಾಕುವ ಕಾಯಕ ಮಾಡುತ್ತಿದ್ದಾನೆ. ಈ ಕೆಲಸ ಆರಂಭ ಮಾಡಿ ಹನ್ನೆರಡು ವರ್ಷಗಳೇ ಕಳೆದಿವೆ. ಇವರ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ಸ್ಟೋರಿ.
ಹೌದು, ಈ ವಯೋವೃದ್ಧನ ಹೆಸರು ಮುಖೇಶ್ ಜೈನ್ ಎಂದು. ಇವರು ವಿಜಯಪುರ ನಗರದ ಅಂಗಡಿಯೊಂದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳಿಂದ ಪ್ರಾಣಿಗಳಿಗೆ ಆಹಾರ ಹಾಕ್ತಾ ಬಂದಿದ್ದಾರೆ. ದಿನಾಲೂ ರೈಸ್, ಬ್ರೆಡ್, ಬಿಸ್ಕೆಟ್, ಟೋಸ್ಟ್ಗಳನ್ನು ತಂದು ಹಾಕ್ತಾರೆ. ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪೊಲೀಸ್ ಪೆರೇಡ ಮೈದಾನದ ಬಳಿ ಬಂದ್ರೆ ಸಾಕು, ಪಕ್ಷಿಗಳು ಒಟ್ಟುಗೂಡ್ತವೆ. ಜೊತೆಗೆ ನಾಯಿಗಳ ಹಿಂಡು ಕೂಡ ಸೇರತ್ತೆ. ಇನ್ನು ವಿಶೇಷ ಅಂದ್ರೆ ಮುಖೇಶ್ ಜೈನ್ ಬರೋದನ್ನೇ ಮೂಕ ಪ್ರಾಣಿಗಳು ಕಾಯ್ತಾ ಇರ್ತವೆ. ಪ್ರತಿದಿನ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ವಿಜಯಪುರ ನಗರದ ವಿವಿಧ ಬಡಾವಣೆಗಳಲ್ಲಿ ಹಾಗೂ ಐಟಿಐ ಕಾಲೇಜು, ಇಂಡಿ ರೋಡ್, ಲಿಂಗರಗುಡಿ ಬಳಿ ಕಾಗೆ, ನಾಯಿಗಳಿಗೆ ನಿತ್ಯ ಆಹಾರ ಹಾಕ್ತಾರೆ. ರಾತ್ರಿಯೂ ಸಹ ಕೆಲಸ ಬಿಟ್ಟು ಮನೆಗೆ ತೆರಳುವಾಗ ಆಹಾರ ಹಾಕ್ತಾರೆ. ಇನ್ನು ಮೂಕ ಪ್ರಾಣಿಗಳಿಗೆ ಏನಾದರೂ ತೊಂದರೆಯಾದರೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ತಾರೆ.
ಹಾಂ.
ನಾನು ಇಲ್ಲೇ ಇರೋದು. ಆಮೇಲೆ ನಾವೇನಾದ್ರು ಜೈನ್ ಇದ್ದೀವಿ, ಜಿಯೋ ಅವ್ರ ಜಿನೋದು ನಮ್ದು ಏನದ ಅದು ಸ್ಲೋಗನೇ ಅದ. ಅದರ್ಲಿಂತನ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ನಾವು ಏನದ ಶುರುವಿನ ಹಿಡಿದು ಸಣ್ಣ ಹಿಡ್ದು ಏನದ ನಾವು ಅದ್ರ ಮೇಲೆ ಪ್ರೀತಿ ಮಾಡ್ತೀವಿ.
ಹ್ಞೂ.
ಹ್ಞೂ
ಏನು ಮಾಡ್ತೀರಿ ಪ್ರತಿದಿನ?
ಪ್ರತಿದಿನ ಏನದ ಗುಟ್ಕಾ ಅಂಗಡಿ ಒಳಗೆ ಕೆಲಸ ಮಾಡ್ತೀನಿ.
ಹ್ಞೂ.
ಹ್ಞೂ
ಆಮ್ಯಾಗ ಮಧ್ಯಾಹ್ನ ಇದೇನು ಏನೇನು ತಂದು ಹಾಕ್ತೀರ ಅವಕ್ಕೆ?
ಈಗ ದಿನಾಲೂ ರೈಸ, ಆಮೇಲೆ ಬ್ರೆಡ, ಬಿಸ್ಕಿಟ, ಟೋಸ್ಟ.
ಹ್ಞೂ.
ಹ್ಞೂ ಹ್ಞೂ
ಎದಕ್ಕೆ ಹಾಕ್ತೀರಿ ಅದನ್ನು? ಎದಕ್ಕೆ ನಾಯಿಗಳಿಗೆ ಪಕ್ಷಿಗೆ?
ಇಲ್ಲ, ಪಕ್ಷಿಗಳಿಗೆ ಏನದ ಬ್ರೆಡ್ ಹಾಕ್ತೀವಿ, ಬಿಸ್ಕಿಟ.
ಹ್ಞೂ.
ಮತ್ತು ನಾಯಿಗಳಿಗೆ ಏನದ ಬ್ರೆಡ, ಬಿಸ್ಕಿಟ, ಟೋಸ್ಟ ಎಲ್ಲನೇ ಹಾಕ್ತೀವಿ ಪ್ರತಿದಿನ.
ಪ್ರತಿದಿನ ಬರ್ತೀರಾ? ನೀವು ಬರೋದು
ಹನ್ನೊಂದುವರೆ ಗಂಟೆಗೆ ಏನದ ಮನೇಲಿಂದ ಬಿಡ್ತೀನಿ. ಹನ್ನೆರಡು ಗಂಟೆಗೆ ಇಲ್ಲಿ ಬಂದ ಅಂತಂದ್ರೆ ಏನದ ಎರಡು ತಾಸು ಏನದ ತಿರುಗಾಡಿ ಏನದ ಹಾಕಿ ಏನದ ಸೀದಾ ಮನೆಗೆ ಹೋಗ್ತೀನಿ.
ಹ್ಞೂ, ನೀವು ಬರೋದು ಗೊತ್ತಾಗ್ತದೆ ಈ ಹಕ್ಕಿಗಳಿಗೆಲ್ಲ?
ಬರೋಬ್ಬರಿ ಎಲ್ಲ ಗುರ್ತಾಗ್ತದೆ. ನಮ್ಮ ಗಾಡಿ ಇಲ್ಲಿ ಹತ್ತನ ಏನದ ಅವು ಬರ್ತವೆ ಅವು.
ಹಾಂ.
ಹ್ಞೂ
ಹ್ಞೂ. ಬಂದು.
ಹ್ಞೂ ಅವು ಅಷ್ಟು ದಿನಾನೇ ಏನದ ಹೋಗಿಬಿಡ್ತಾವು.
ಹ್ಞೂ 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 ಹ್ಞೂ.
ಹ್ಞೂ
ಹೌದು, ಯಾಕೆ ಅವ್ರು ಮಾಡೋ ಉದ್ದೇಶ ರೀ?
ಏನೂ ಉದ್ದೇಶ ಇಲ್ಲ, ಬಸ್ ನಮ್ಗೆ ಹ್ಯಾಂಗೆ ಹೊಟ್ಟಿಗೆ ಹತ್ತುತ್ತದ ಹಂಗೆ ಅವ್ರಿಗೂ ಹತ್ತುತ್ತದ.
ಹ್ಞೂ
ಇದು ವಿಚಾರ ಮಾಡ್ಕೊಂಡು ಏನದ ಹಾಕ್ತೀವಿ.
ಹ್ಞೂ.
ಹ್ಞೂ.
ಇವರ ವಿಶಿಷ್ಟ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪ್ರಾಣಿಗಳ ಮೇಲಿನ ಮಮತೆ, ಪ್ರೀತಿಯಿಂದಾಗಿ ತಾವು ತಿನ್ನುವ ಆಹಾರದಲ್ಲಿ ಮೂಕ ಪ್ರಾಣಿಗಳಿಗೆ ಉಣಬಡಿಸುವ ಮೂಲಕ ಮುಖೇಶ್ ಜೈನ್ ಮಾನವೀಯ ಕಾರ್ಯ ಮಾಡ್ತಿದ್ದಾರೆ. ಇವರ ಕಾರ್ಯಕ್ಕೆ ಸಾಕಷ್ಟು ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ.
ಇಲ್ಲಿ ನಾನು ಡೈಲಿ ಸೊಲ್ಲಾಪುರ ರೋಡಿಗೆ ಇಲ್ಲಿ ಪೊಲೀಸ್ ಪರೇಡ್ ಗ್ರೌಂಡ್ ಹತ್ರದಿಂದ ನನ್ನ ಕೆಲ್ಸಕ್ಕೆ ನಾನು ಹೋಗ್ತಾ ಇರ್ತೀನಿ ರೀ. ಇಲ್ಲಿ ಒಬ್ಬರು ಮುಖೇಶ್ ಜೈನ್ ಅಂತ ವ್ಯಕ್ತಿಯೊಬ್ಬರು ದಿವಸ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದು, ಇಲ್ಲಿ ಕಾಗೆಗಳು ಭಾಳಷ್ಟು ಇದಾವೆ ರೀ, ಗಿಡಗಳು ಭಾಳ ಅದಾವ, ಅದಕ್ಕೆ ಕಾಗೆಗಳು ಭಾಳ ಇರ್ತಾವೆ. ಸೊ ಹೊಟ್ಟೆ ಉಪಜೀವನಕ್ಕೆ ಏನು ಮಾಡ್ಬೇಕಂತ ಪಾಪ ಅವರು ನಮ್ಮ ಹೊಟ್ಟೆ ಇದ್ದಂಗೆ ಅವ್ರದ್ದು ಹೊಟ್ಟೆ ಪಾಡಿಗೆ ಅವ್ರಿಗೆ ಸ್ವಲ್ಪ ಮುಂಜಾನೆ ಬಂದ ತಕ್ಷಣ ಬ್ರೆಡ್ಡು, ನೀರು, ಬರಗಾಲನಲ್ಲಿ ನೀರೇ ಸಿಗಾಗತ್ತಿಲ್ಲ ಜನರಿಗೆ ಕೆಲವೊಂದು ಕಡೆ.
ಆದರೆ ಇಲ್ಲಿ ಒಬ್ಬರು ವ್ಯಕ್ತಿ ಮುಖೇಶ್ ಜೈನ್ ಅನ್ನೋರು ಎಲ್ಲ ಕಾಗೆಗಳಿಗೆ ತಿನ್ನೋಕ್ಕೆ ಆಹಾರಗಳನ್ನು ತೊಗೊಂಡು ಬರ್ತಾರೆ, ನಾಯಿಗಳಿಗೆ ರೈಸ್ ತೊಗೊಂಡು ಬರ್ತಾರೆ ರೀ, ಆಮೇಲೆ ನೀರನ್ನು ಹಾಕ್ತಾರೆ ರೀ. ಡೈಲಿ ಹೋಗ್ತಾ ಬರ್ತಾ ನಾನು ನೋಡ್ತಾನೇ ಇದ್ದೀನಿ ರೀ. ಇಲ್ಲಿ ಭಾಳ ಒಳ್ಳೆ ಕೆಲಸ ಮಾಡಾಕತ್ತಾರ ರೀ. ಈ ಥರ ಕೆಲಸ ಜನರು ಎಲ್ಲರೂ ಈ ಥರ ಮಾಡಿದರೆ ಪಾಪ ಮೂಕ ಪ್ರಾಣಿಗಳಿಗೆ ಒಳ್ಳೆ ಮಾಡ್ದಂಗೆ ಆಗತ್ತೆ. ಸೊ ತಾವು ಈ ಥರ ಸೇವೆ ಮಾಡಿದರೆ ಒಳ್ಳೇದಾಗತ್ತೆ ಜನರು.
ಇನ್ನು ಮುಖೇಶ್ ಜೈನ್ ತಿಂಗಳಿಗೆ ಕೇವಲ ಹನ್ನೆರಡು ಸಾವಿರ ರೂಪಾಯಿ ಸಂಬಳದಲ್ಲಿ ದುಡಿತಾರೆ. ಅದರಲ್ಲಿ ಪ್ರತಿದಿನ ಅನ್ನವನ್ನ ಮಾಡಿ ಬೀದಿ ನಾಯಿಗಳಿಗೆ ಹಾಕ್ತಾರೆ. ಅವರ ಈ ಕಾರ್ಯ ಇತರರಿಗೆ ಮಾದರಿಯಾಗಿದೆ. Shivananda Bhajantri, Zee Kannada News, Vijayapura.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.